ಸರಕಾರಿ ಪ್ರೌಢಶಾಲೆ ಹರನೂರ್, ತಾಲೂಕು ಜೇವರ್ಗಿ, ಜಿಲ್ಲಾ ಕಲಬುರಗಿ ಶಾಲೆಯಲ್ಲಿ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ತೆಂಗಿನ ಮರವನ್ನು ನೆಡುವ ಮೂಲಕ ಹಾಗೂ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮದಲ್ಲಿ ತೆಂಗಿನ ಮರವನ್ನು ಹಚ್ಚುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಗುರುಮಾತೆಯರಿಗೂ, ಗುರುವೃಂದಕ್ಕೂ ಹಾಗೂ ಪೋಷಕರಿಗೂ, ಮುದ್ದು ವಿದ್ಯಾರ್ಥಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ ಅರ್ಪಿಸ್ತಾ ಇದ್ದೇವೆ. ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂಥ ಶ್ರೀ ಅಮಾತ್ಯಪ್ಪ ಗುರುಗಳು ನೀರನ್ನು ಉಣಿಸ್ತಾ ಇದ್ದಾರೆ.
ಬಾಬಾಜಿನ.
ಫೋಟೋದಾಗ ಕೈ ತಗೊಳ್ ಬರತ್ತಲ್ಲಿ ಸಾಕು, ಇಲ್ಲಿ ತಗೋರಿ.
ನಾವು ಬಂದೀವಿಲ್ಲ.